Hi friends, welcome to Wandering Blooms. ಇವತ್ತಿಂದು video ಏನಂದರೆ ಬ್ಲೂ ಟೀ. ಬ್ಲೂ ಟೀ ಅಂದರೆ ಶಂಖಪುಷ್ಪ ಅಂತೀವಲ್ಲ, ಆ ಶಂಖಪುಷ್ಪದ ಟೀ, ಹರ್ಬಲ್ ಟೀ. ಇದು ನಮ್ಮನೆಯಲ್ಲೇ ಬೆಳೆದಿರೋ ಗಿಡಗಳು. ಆ ಗಿಡದಲ್ಲೇ ನಾನು ಹೂವು ಬಿಡಿಸಿ ಅದರಿಂದನೇ ನಾನು ಟೀ ಮಾಡ್ತೀನಿ. ನಾನು ತುಂಬ ಹರ್ಬಲ್ ಟೀ ಮಾಡ್ತೀನಿ, ಟೀಗಳು ಮಾಡ್ತೀನಿ. ಅದರಲ್ಲಿ ಇದು ಒಂದು ತುಂಬ ಹೆಲ್ತಿಯಾಗಿರುತ್ತೆ ಇದು. ನಾವೇ ಸುಮಾರು ಸಲ ಕುಡ್ತೀವಿ, ತುಂಬ ತುಂಬ ಕುಡಿತೀವಿ ನಾವಿದು ಹರ್ಬಲ್ ಟೀ. ತುಂಬ ಒಳ್ಳೆಯದಿದೆ ನೋಡಿ. ಗಿಡಗಳಲ್ಲಿ ಫ್ರೆಶ್ಶಾಗಿ ಬಿಟ್ಟಿರೋ ಹೂವನ್ನು ಬಿಡಿಸ್ಕೊಂಬಂದಿದ್ದೀನಿ. ಒಂದು 4-5 ಹೂವು ಮಾತ್ರ ಬಿಡಿಸಿದ್ದೀನಿ. ತುಂಬ ಹೂವು ಬಿಟ್ಟಿದೆ ಅಂದರೆ ಒಂದು 4-5 ಹೂವು ಮಾತ್ರ ನಾನು ಇವಾಗ ಬಿಡಿಸ್ಕೊಂಬಂದಿದ್ದೀನಿ ಅಷ್ಟೇ. ನೋಡಿ, ಇದರಲ್ಲಿ ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ ನಿಂಬೆಹಣ್ಣೊಂದು ಒಂದು ಹೋಳು, ಜೇನುತುಪ್ಪ ಒಂದು ಕಪ್ಪು, ಪುದೀನ, ಶಂಖಪುಷ್ಪ. ನಿಮಗೆ ಜೇನುತುಪ್ಪ ಇಲ್ಲಾಂದರೆ ಸಕ್ಕರೆ ಅಥವಾ ಬೆಲ್ಲ ಹಾಕ್ಕೋಬೋದು. ನಾನು ಜೇನುತುಪ್ಪ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಕೂಡ ಹಾಕಬೇಕು ಅಂತ ಏನಿಲ್ಲ, ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತೇಳಿ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಶಂಖಪುಷ್ಪದಿಂದ ಏನೂ ಟೇಸ್ಟ್ ಬರಲ್ಲ, ಸ್ಮೆಲ್ಲು ಏನೂ ಇರೋದಿಲ್ಲ. ಅಂದರೆ ತುಂಬ ಒಳ್ಳೆಯದಿರುತ್ತೆ, ಮೈಗೆ ತುಂಬ ಒಳ್ಳೆಯದಿರುತ್ತೆ. ಕಲರ್ ಮಾತ್ರ ಬರುತ್ತೆ ಅಷ್ಟೇ, ಟೀ ಕಲರ್ ಬರುತ್ತೆ ನೋಡಿ. ಅದರ ತೊಟ್ಟೆಲ್ಲ ತೆಗೆದುಬಿಡಬೇಕಾಗುತ್ತೆ. ಶಂಖಪುಷ್ಪದ ತೊಟ್ಟೆಲ್ಲ ತೆಗೆದು ಬರೀ ಹೂವು ಮಾತ್ರ ತೊಗೋಬೇಕಾಗುತ್ತೆ. ಒಂದು ಕಪ್ಗೆ ಒಂದು 4ರಿಂದ 5 ಹೂವು ತೊಗೊಂಡ್ರೆ ಸಾಕು. ಅದಷ್ಟು ತಗೊಂಡು ನೋಡಿ, ಅದನ್ನು ಕಪ್ಪಲ್ಲಿ ಹಾಕ್ಕೊಳ್ಳೋಣ ಅಥವಾ ಗ್ಲಾಸ್ ಇದರಲ್ಲಿ ಹಾಕ್ಕೊಳ್ಳೋಣ, ಗಾಜಿನ ಲೋಟದಲ್ಲಿ ಹಾಕೋಣ. ಗಾಜಿನ ಲೋಟದಲ್ಲಿ ಹಾಕಿ ಇವಾಗ ನಾವು ಇದಕ್ಕೆ ಸ್ವಲ್ಪ ನೀರನ್ನು ಮರಳಿಸ್ಕೋಬೇಕಾಗುತ್ತೆ. ಬರೀ ತಣ್ಣೀರು ಹಾಕಿದ್ರೆ ಅದು ಬಿಟ್ಕೊಳ್ಳಲ್ಲ, ಕಲರ್ ಬಿಟ್ಕೊಳ್ಳಲ್ಲ. ನೋಡಿ, ಇವಾಗ ಸ್ವಲ್ಪ ಮರಳೋ ನೀರನ್ನು ತೊಗೊಂಬಂದು ನಾನು ಹಾಕ್ತಾಯಿದ್ದೀನಿ, ಗಾಜಿನ ಲೋಟಗೆ ಹಾಕ್ತಾಯಿದ್ದೀನಿ. 1ರಿಂದ 1-2 ನಿಮಿಷ ಬಿಟ್ಟರೆ ಆ ಕಲರೆಲ್ಲ, ಹೂವಿನ ಕಲರೆಲ್ಲ ನೀರಿಗೆ ಬಿಟ್ಕೊಳ್ಳುತ್ತೆ. ನೋಡಿ, ಕಲರ್ ಇದೆಲ್ಲ ನೀರಿಗೆಲ್ಲ ಎಷ್ಟು ಚೆನ್ನಾಗಿ ಕಲರ್ ಬರ್ತಾಯಿದೆಯಲ್ವಾ. ಹಾಂ, ಈಗ ನೋಡಿ, 1ರಿಂದ 2 ನಿಮಿಷ ಬಿಟ್ಟರೆ ಅದು ಕಲರೆಲ್ಲ ಬಿಟ್ಕೊಳ್ಳುತ್ತೆ. ಈಗ ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೋಣ. ನೋಡಿ, ಈಗ ಮೇಲಿಂದ ಕಲರ್ ನೋಡ್ಕೊಂಬನ್ನಿ, ಎಷ್ಟು ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ ನೋಡಿ. ಫಸ್ಟು ಪುಷ್ಪದ ಮೇಲೆ ಬಿತ್ತು ಶಂಖಪುಷ್ಪ, ಅದು ಚೇಂಜ್ ಆಯಿತು ಕಲರು. ಕೆಳಗಡೆ ನೋಡ್ತಾ ಬನ್ನಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಯಿತು. ಕಲರ್ ತುಂಬ ಚೆನ್ನಾಗಿ ಇರುತ್ತೆ, ನೋಡೋಕ್ಕೆ ತುಂಬಾ ಕಲರ್ಫುಲ್ಲಾಗಿರುತ್ತೆ. ನೋಡಿದ ತಕ್ಷಣ ಕುಡಿಬೇಕು ಅನಿಸುತ್ತೆ. ಸ್ವಲ್ಪ ಟೇಸ್ಟ್ಗೋಸ್ಕರ ನಾನು ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೀನಿ. ಜೇನುತುಪ್ಪ ಬೇಕು ಅಂತ ಏನಿಲ್ಲ, ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತ ಹೇಳಿ ನಿಂಬೆಹಣ್ಣಿನ ಜ್ಯೂಸ್ ಥರ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜೇನುತುಪ್ಪ ಹಾಕ್ತಾಯಿದ್ದೆ. ಬೆಲ್ಲ ಬೇಕಾದರೆ ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಬೇಕಾದ್ರೆ ಸಕ್ಕರೆನೂ ಹಾಕ್ಕೋಬೋದು. ಅದನ್ನು ಚೆನ್ನಾಗಿ ಕಲಸೋಣ. ಇವಾಗ ಚೆನ್ನಾಗಿ ಕಲಸಿ, ಅದನ್ನು ಕಲಸಿದ್ದಾದಮೇಲೆ 1-2 ನಿಮಿಷ ಬಿಡಿ.
ಈಗ ಪುದೀನ ಇರುತ್ತಲ್ಲ, ಸ್ಮೆಲ್ಲಿಗೆ, ಪುದೀನ ಸ್ಮೆಲ್ಗೋಸ್ಕರ, ಫ್ಲೇವರ್ಗೋಸ್ಕರ ನಾನು ಸ್ವಲ್ಪ ಪುದೀನ, ಇದು ಅಷ್ಟೇ ಮನೇಲಿ ಬಿಟ್ಟಿರೋ ಪುದೀನ, ಅದನ್ನು ಗಾಜಿನ ಲೋಟಗೆ ಹಾಕ್ತಾಯಿದ್ದೀನಿ. ರೆಡಿ ಆಯಿತು ಪಾನಕ, ನಿಮಗೆ ಟೀ ರೆಡಿ ಆಯಿತು. ಇದನ್ನು ಬೆನಿಫಿಟ್ಸ್ ನೋಡಿ, ಬ್ಲೂ ಟೀದು ಬೆನಿಫಿಟ್ಸ್ ಎಲ್ಲ ನೋಡ್ತಾ ಬನ್ನಿ. ತುಂಬ ಬೆನಿಫಿಟ್ಸ್ ಇದೆ ಇದರಿಂದ. ನಾವು ಸುಮಾರು ವರ್ಷಗಳಿಂದ ನಮ್ಮ ಮನೇಲಿ ಮಾಡ್ತೀವಿ, ನಾವು ಮಾಡಿ ಕುಡಿತೀವಿ. ಮಧ್ಯಾಹ್ನದೊತ್ತು ನಾವು ಬ್ಲೂ ಟೀನೇ ಕುಡಿಯೋದು, ಸಾಯಂಕಾಲದೊತ್ತು ನಾರ್ಮಲ್ ಟೀ ಕುಡಿತೀವಿ. ಮಧ್ಯಾಹ್ನದೊತ್ತು ಬ್ಲೂ ಟೀ ಮಾಡಿ ತುಂಬ ಸುಮಾರು ಒಂದು 2-3 ಹರ್ಬಲ್ ಟೀಗಳು ನಾವು ಕುಡಿತೀವಿ. ಹೈಬಿಸ್ಕಸ್ ಕುಡಿತೀವಿ, ಲೆಮನ್ ಗ್ರಾಸ್ ಕುಡಿತೀವಿ, ಮತ್ತು ಬೇಸಿಲ್ದು ಹರ್ಬಲ್ ಟೀ ಕುಡಿತೀವಿ, ಮತ್ತು ಈ ಬ್ಲೂ ಟೀನೂ ಕುಡಿತೀವಿ. ಯಾವುದೋ ಒಂದು ಟೀ ಮಾಡ್ಕೊಂಡು ಮಧ್ಯಾಹ್ನದೊತ್ತು ನಾವು ಕುಡಿತೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ, ಮೈಗೆ ಒಳ್ಳೆಯದು. ಮತ್ತು ಯಾರ್ಯಾರು ಇದನ್ನು ಕುಡಿಬಾರ್ದು ಅಂತಲೂ ಹೇಳಿದೆ ನೋಡಿ, ದಯವಿಟ್ಟು ನೋಡಿ. ಮತ್ತು ನಿಮಗೆ ಇದ್ರ ಬೆನಿಫಿಟ್ಸು ಇದೆಲ್ಲ ಗೊತ್ತಾಯಿತು ಮಾಡಬೇಕು ಅನ್ಸಿದ್ರೆ ಒಂದ್ಸಲ ಮಾಡಿ. Healthy drink, drink healthy, stay healthy. ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.